ಇಲ್ಲಿ 6 ದಿನಗಳ ಕಾಲ ನಡೆಯುವಂಥ ಜಾತ್ರಾ ಮಹೋತ್ಸವದಲ್ಲಿ ನಾನು ಭಾಗಿಯಾದರೆ 60 ವರ್ಷಗಳಿಗೆ ಆಗುವಂಥ ಅನುಭವ, ಒಂದು ವ್ಯಕ್ತಿತ್ವಕ್ಕೆ 60 ವರ್ಷಗಳಿಗೆ ಸಿಕ್ಕುವಂಥ ಜ್ಞಾನ, ಅದು ಈ 6 ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಿಗುತ್ತೆ ಅನ್ನುವಂಥದ್ದು ಈ ಸುತ್ತೂರು ಜಾತ್ರೆಯ ವಿಶೇಷತೆ ಅನ್ನುವಂಥದ್ದನ್ನೇ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, ನಾನು ಮೇಘಾಲಯದಲ್ಲಿ ಬಂದಿದ್ದೇನೆ ಅಂತೇಳಿ. ಇಲ್ಲಿಯವನಾಗಿರ್ಬೋದು, ಈಗ ಬಂದಿರೋದು ಅಲ್ಲಿಂದ ಬಂದಿದ್ದೇನೆ. ನೋಡಿ, ಶ್ರೀಮಠದ ವಿಶೇಷತೆಯನ್ನು ನೋಡಿ ನೀವು. ಮೇಘಾಲಯದ ಅನಾಥ ಮಕ್ಕಳು, ತಂದೆ ತಾಯಿ ಇಲ್ಲದ ಮಕ್ಕಳು, ಪೂರ್ವಾಂಚಲ ಭಾಗದ ಮಕ್ಕಳು, ನಾರ್ತ್ ಈಸ್ಟ್ ಅಂತ ನಾವೇನು ಕರಿತೇವೆ, ಆ ಮಕ್ಕಳು, ಸಾವಿರಾರು ಮಕ್ಕಳು ಕೂಡ ಇಲ್ಲಿದ್ದಾರೆ. ಯಾವುದೇ ಮಗು ಕೂಡ ಅನಾಥ ಪ್ರಜ್ಞೆ ಕಾಡಬಾರ್ದು, ಯಾವುದೇ ಮಗು ಶಿಕ್ಷಣದಿಂದ ವಂಚಿತ ಆಗಬಾರ್ದು, ಅನ್ನ ಯಾವುದೇ ಕಾರಣ ಕೂಡ ಇಲ್ಲ ಅನ್ನುವಂಥ ಭಾವನೆಯಲ್ಲಿ ಬರಬಾರ್ದು ಈ ಮಣ್ಣಿನಲ್ಲಿ. ಸಂಸ್ಕಾರ ಒಂದು ಮಗು, ಪ್ರತಿಯೊಂದು ಮಗು ಕೂಡ ಅದು ಸಮಾಜದ ಆಸ್ತಿ ಆಗಬೇಕು, ಸಮಾಜಕ್ಕೆ ಯಾವುದೇ ಕಾರಣ ಕೂಡ ಹೊರೆಯಾಗಬಾರ್ದು. ಆ ರೀತಿ ಸಂಕಲ್ಪವನ್ನು ತೊಟ್ಟು ಶ್ರೀಗಳು ಹತ್ತಾರು ಸಾವಿರ ಮಕ್ಕಳಿಗೆ, ಯಾರ್ಯಾವ ತಂದೆ ತಾಯಿಗಳಿಗೆ ನಾವು ಸಾಕ್ಲಿಕ್ಕೆ ಆಗೋದಿಲ್ಲ, ಯಾವ ಮಗು ಸಮಾಜದಲ್ಲಿ ಅನಾಥ ಪ್ರಜ್ಞೆ ಕಾಡುತ್ತೆ, ಆ ಮಗುವನ್ನು ತೊಗೊಂಬಂದು ನಮ್ಮ ಕೈಗೆ ಕೊಡಿ, ಆ ಮಗುವನ್ನು ತೊಗೊಂಬಂದು ಶ್ರೀಮಠಕ್ಕೆ ಕೊಡಿ, ಆ ಮಗುವಿನ ಜವಾಬ್ದಾರಿಯನ್ನು ನಾವು ತೋಳ್ತೇವೆ, ಅದಕ್ಕೆ ಶಿಕ್ಷಣವನ್ನು ನಾವು ನೀಡ್ತೇವೆ, ಸಂಸ್ಕಾರವನ್ನು ನಾವು ನೀಡ್ತೇವೆ, ಅನ್ನವನ್ನು ಶ್ರೀಮಠ ಹಾಕುತ್ತೆ. ಕೊನೆಗೆ ಆ ವ್ಯಕ್ತಿ ಸಮಾಜದ ಶಕ್ತಿಯಾಗುವಾಗೆ ನಾವು ನೋಡ್ಕೊಳ್ತೇವೆ. ಈ ರೀತಿ ಒಂದು ಕರೆಯನ್ನು ಕೊಟ್ಟು ಆ ಕಾರ್ಯದಲ್ಲಿ ತನ್ನನ್ನು ತಾವು ತೊಡಗಿಸಿಕೊಂಡಿರುವಂತಹ ಶರಣ ತತ್ವದ ಅನುಷ್ಠಾನವನ್ನು 100ಕ್ಕೆ 100 ಕಾಣುವಂಥ ಒಂದು ಪರಂಪರೆಯ ನಾಡು ಅದು ಶ್ರೀಮಠ, ಸುತ್ತೂರು ಮಠ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೇವಲ ಶಾಸ್ತ್ರಕ್ಕಾಗಿ, ಸಮಾಧಾನಕ್ಕಾಗಿ ಈ ರೀತಿ ಅನಾಥ ಮಕ್ಕಳನ್ನು ತೊಗೊಂಬಂದಿಲ್ಲ. ಇಲ್ಲಿ ಹಿಂದೆ ಕಟ್ಟಡ ಇದೆ, ನೀವು ಹೋಗಿ ನೋಡಬೇಕು. ಯಾವ ವಿಧಾನಸೌಧ ರೀ? ನಾವು ಇಡೀ ರಾಜ್ಯದ ಆಡಳಿತ ಮಾಡಲಿಕ್ಕೆ ಇರುವಂಥ ಶಾಸನ ಸಭೆ ಇದೆಯಲ್ಲ, ಅದಕ್ಕಿಂತ ಯಾವುದೇ ಕಾರಣ ಕೂಡ ಶ್ರೀಗಳ ಅನಾಥ ಮಕ್ಕಳಿಗಾಗಿ ಕಟ್ಟಿದ ಕಟ್ಟಡ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನನಗೆ ಶ್ರೀಗಳು ಹಿಂದೆ ಬಂದಾಗ ಒಂದು ಸಾರಿ ಹೇಳಿದರು, ನೀವು ಹೋಗಿ ಪ್ರಸಾದ ಅಲ್ಲಿ ತಗೊಳ್ಳಿ ಅಂತೇಳಿ, ಸಾಯಂಕಾಲದ ಪ್ರಸಾದ. ನಾನು ಹೋಗಿ ನೋಡಿದರೆ ಯಾವ 5 ಸ್ಟಾರ್ ಹೋಟ್ಲಲ್ಲಿ ಸಿಗ್ತಾರೆ ಸಾಯಂಕಾಲ ಆ ರೀತಿ, ಬಹುಶಃ ಬ್ರೆಡ್ಡು, ಬಿಸ್ಕಿಟು, ಟೀ. ನಾನು ಎಲ್ಲ ಮಕ್ಕಳನ್ನ ಭೇಟಿ ಮಾಡಿದೆ, ಎಲ್ಲ ಮಕ್ಕಳಿಗೆ ಅದೇ ರೀತಿ ವ್ಯವಸ್ಥೆ, ಅನ್ನದ ವ್ಯವಸ್ಥೆ.
ಗುಣಮಟ್ಟದ ಆಹಾರ, ಕಾಲ ಕಾಲಕ್ಕೆ ಆಹಾರ, ಯಾವುದೇ ಮಗು ಕೂಡ ಅಪೌಷ್ಟಿಕತೆಯಿಂದ ಬಳಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಶ್ರೀಮಠ ವಹಿಸಿದಂಥ ಕಾಳಜಿ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊನೆಯದಾಗಿ ಒಂದು ಮಾತನ್ನು ಈ ಸಮಯದಲ್ಲಿ ನಾನು ಸ್ಮರಣೆ ಮಾಡಲೇಬೇಕು. ಅದೇನು ಅಂತ ಹೇಳಿದರೆ, ಶ್ರೀಗಳ ಸಮಯ ಪ್ರಜ್ಞೆ, ಶ್ರೀಗಳ ಸಮಯ ಪ್ರಜ್ಞೆ. ಬಹುಶಃ ನಾಡಿಗೆ ಬರಗಾಲ ಬರಲಿ, ಭೂಕಂಪ ಆಗಲಿ, ಸಾಂಕ್ರಾಮಿಕ ರೋಗಗಳು ಬರಲಿ, ನಾಡು ತಲ್ಲಣಿಸಿದಾಗ, ನಾಡು ಸಂಕಷ್ಟದಲ್ಲಿರುವಾಗ, ದಾರಿ ಕಾಣದೇ ಬಹುಶಃ ನಾಡು ಸಂಕಷ್ಟವನ್ನು ಪಡ್ತಾ ಇರುವಂಥ ಕಾಲಘಟ್ಟದಲ್ಲಿ ಸಕಾಲಿಕವಾಗಿ ಶ್ರೀಗಳು ತೆಗೆದುಕೊಳ್ಳುವಂಥ ತೀರ್ಮಾನ, ಸಕಾಲಿಕವಾಗಿ ಆ ಸಮಸ್ಯೆಗೆ ಸ್ಪಂದಿಸುವಂಥ ರೀತಿ, ಮುಂಚೂಣಿಯಲ್ಲಿ ನಿಂತು ಆ ಜವಾಬ್ದಾರಿ ನಾವು ತೋಳ್ತೇವೆ. ಅದರಲ್ಲಿ ಕೂಡ ಕೋವಿಡ್ ಬಂತಲ್ಲ, ಕೋವಿಡ್ ಸಮಯದಲ್ಲಿ ಯಾರನ್ನು ಯಾರು ಮಾತನಾಡಿಸಬಾರ್ದು, ಯಾರು ಯಾರ ಜೊತೆಯಲ್ಲಿ ಸೇರಬಾರ್ದು, ಯಾರು ಎಲ್ಲಿ ಮನೆ ಬಿಟ್ಟು ಹೋಗಬಾರ್ದು, ಒಬ್ಬರಿಂದ ಒಬ್ಬರಿಗೆ ಆ ಕಾಯಿಲೆ ಅಂಟುಕೊಳ್ಳುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಿದಂಥ ಕಾಲಘಟ್ಟದಲ್ಲಿ ಮನೆಯಿಂದ ಈಚೆ ಬಂದು ಸಮಾಜಮುಖಿ ವ್ಯಕ್ತಿತ್ವಗಳನ್ನು ಕಲೆ ಹಾಕಿ ಯಾರಿಗೆ ಅನ್ನದ ಅಗತ್ಯ ಇದೆಯೋ, ಯಾರಿಗೆ ಔಷಧಿ ಅಗತ್ಯ ಇದೆಯೋ, ಯಾರಿಗೆ ಯಾವ ರೀತಿ ಉಪಚಾರದ ಅಗತ್ಯ ಇದೆಯೋ ಅವನ್ನೆಲ್ಲವನ್ನೂ ಕೂಡ ಮುಂಚೂಣಿಯಲ್ಲಿ ನಿಂತು ದೇಶದಲ್ಲಿ ಇಂಥ ಸಂಕಷ್ಟದಲ್ಲಿ ಕೂಡ ಒಂದು ಶ್ರೀಮಠದ ಜವಾಬ್ದಾರಿ ಏನು ಅನ್ನುವಂಥ ವ್ಯವಹಾರದಲ್ಲಿ ಮಾದರಿಯಾಗಿ ನಿಂತಂಥ ಮಠ ಅದು ಸುತ್ತೂರು ಮಠ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾವು ಸ್ಮರಣೆಯನ್ನು ಮಾಡಬೇಕಾಗ್ತದೆ. ಹೀಗಾಗಿ ಶ್ರೀಮಠ ಮತ್ತು ಶ್ರೀಮಠದ ಬಹುಶಃ ಸಾಧನೆ ಸಮಾಜದ ಎಲ್ಲ ದಿಕ್ಕಿನಲ್ಲಿ ಕೂಡ ಒಂದು ಪ್ರೇರಣೆ, ಒಂದು ಶಕ್ತಿ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಸುತ್ತೂರು ಶ್ರೀಗಳು, ಈಗಿರುವ ಸುತ್ತೂರು ಶ್ರೀಗಳು ಮೈಸೂರಿನಲ್ಲಿದ್ದಾರೆ ಅನ್ನುವಂಥದ್ದೇ ಬಹಳ ಜನರಿಗೊಂದು ಧೈರ್ಯ. ಈ ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಾವು ಸಾರ್ವಜನಿಕ ಬದುಕಿನಲ್ಲಿದ್ದೇವೆ. ಅನೇಕ ಸಂದರ್ಭದಲ್ಲಿ ನಾವು ಸಂಕಷ್ಟದಲ್ಲಿ, ಒತ್ತಡದಲ್ಲಿ, ದುಗುಡದಲ್ಲಿ ಇರ್ತೇವೆ. ಆ ಸಮಯದಲ್ಲಿ ನಮ್ಮ ಮನೆಯವರು ಹೇಳ್ತಾ ಇದ್ದ ಮಾತು ಏನು ಅಂತ ಹೇಳಿದರೆ, ಯಾಕೆ ನೀವು ಗೊಂದಲ ಮಾಡ್ಕೊಳ್ತೀರಿ, ಬುದ್ಧಿಯವರು ಇದ್ದಾರೆ ನೋಡಿ, ಹೋಗಿ ಬುದ್ಧಿಯವರು ಕಾಣಿ ಮಾತನಾಡ್ಕೊ ಬನ್ನಿ, ಅವ್ರ ಜೊತೆಯಲ್ಲಿ ಒಂದು 10 ನಿಮಿಷ ಕೂತು ಎತ್ತೀಚೆ ಬನ್ನಿ, ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ, ನಿಮಗೆ ಸಮಾಧಾನ ಸಿಗುತ್ತೆ ಅಂತೇಳಿ ನಮ್ಮ ಶ್ರೀಮತಿಯವರು ಅನೇಕ ಸಂದರ್ಭದಲ್ಲಿ ನನಗೆ ಹೇಳಿರೋದು ಉಂಟು. ಆ ರೀತಿ ಆತಂಕ, ದುಗುಡ, ಒತ್ತಡದಲ್ಲಿ ನಾನಿದ್ದಾಗ ನಾನು ಆಯ್ಕೆ ಮಾಡಿಕೊಂಡಂಥ ಜಾಗ ಒಂದು ಸಂಘ, ಎರಡನೇದು ಶ್ರೀಗಳ ಸನ್ನಿಧಾನ.
ಶ್ರೀಗಳ ಸನ್ನಿಧಾನ ಯಾರ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕಾಗದಿರುವಂಥ ಸಮಸ್ಯೆಗಳನ್ನು ಒಂದು ಮಗು ತಾಯಿ ಹತ್ರ ಹೇಗೆ ಹಂಚಿಕೊಳ್ಳುತ್ತೋ, ಒಂದು ಮಗು ತಂದೆಯ ಬಳಿ ಹೇಗೆ ಹಂಚಿಕೊಳ್ಳುತ್ತೋ, ಆ ಸ್ಥಾನದಲ್ಲಿ ನಿಂತು ಯಾಕೆ ಹೀಗೆ ಮಾಡ್ಕೊಳ್ತೀರಿ, ಈಗೆಲ್ಲ ಹೀಗೆ ಮಾಡಿ, ಯಾಕೆ ಹೀಗೆ ಯೋಚನೆ ಮಾಡ್ತೀರಿ, ಈಗೆಲ್ಲ ಹೀಗೆ ನಡೀರಿ ಅಂಥೇಳಿ ಪ್ರತಿಯೊಬ್ಬ ನನ್ನಂಥ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗಳಿಗೆ ತಿದ್ದುವಂಥ, ತೀಡುವಂಥ, ತಮ್ಮ ಜವಾಬ್ದಾರಿಯನ್ನು ಮನದಟ್ಟು ಮಾಡಿಕೊಡುವಂಥ ಒಂದು ಪರಂಪರೆಯ ಭವಿಷ್ಯ ವ್ಯಕ್ತಿತ್ವವನ್ನು, ಶಕ್ತಿಯನ್ನು ಕಾಣಬೇಕಾದ್ರೆ ಅದು ಕೂಡ ಶ್ರೀಮಠಕ್ಕೆ ಅದು ಸಲ್ಲುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಗಳು ಬರಬೇಕು, ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದರು. ನಾನು ಹೇಳಿದೆ, ಇವತ್ತು ನಾವು ಅಧಿಕಾರದಲ್ಲಿದ್ದೇವೆ, ಅಧಿಕಾರದಲ್ಲಿ ಇದ್ದಾಗ ಕರೆಯೋದು ಬೇರೆ, ನಾವು ಅಧಿಕಾರದಲ್ಲಿರಲಿ ಇರದೇ ಇರಲಿ, ಶ್ರೀಮಠ ಯಾವತ್ತೂ ನಮ್ಮನ್ನು ಕೈ ಬಿಟ್ಟು ಕಾರ್ಯಕ್ರಮ ಮಾಡಿಲ್ಲ. ಎಲ್ಲ ಸಂದರ್ಭದಲ್ಲಿ ಕೂಡ ಯಾರನ್ನ ಗುರುತಿಸಬೇಕು, ಯಾರನ್ನ ಕರಿಬೇಕು, ಯಾರನ್ನು ಯಾವುದಕ್ಕೆ ಜೋಡಿಸ್ಬೇಕು, ಆ ಕಾರ್ಯದಲ್ಲಿ ಬಹುಶಃ ಶ್ರೀಗಳನ್ನ ಸರಿಸಾಟಿಯಾಗಿ ಕಾಣುವಂಥ ಇನ್ನೊಂದು ವ್ಯಕ್ತಿತ್ವ ಈ ಕನ್ನಡ ನಾಡಿನಲ್ಲಿ ಸದ್ಯಕ್ಕೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ಜಾನಪದ ಮೇಳ ಇದರ ಬಹುಶಃ ಸಮಾರೋಪದ ಅಧ್ಯಕ್ಷತೆ ವಹಿಸಿ ನಾನು ಮಾತನಾಡ್ತಿದ್ದೇನೆ. ಜಾನಪದ ಭವಿಷ್ಯ ಸಾಹಿತ್ಯದ